ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರು ಕರುಣ ಹೊಂದುವುದು ಪರಮ ದುರ್ಲಭವಯ್ಯ, ಪರಿಪರಿ ವ್ರತಗಳನ್ನಾಚರಿಸಲು ಫಲವೇನು, ಶರೀರಾದಿ ಪುತ್ರ ಮಿತ್ರ ಕಳತ್ರ ಬಾಂಧವರು ಇಳಿಸೋರೆ ಸದ್ಗತಿಗೆ ಸಾಧನದಿ, ನಿರುತವು ಗುರುವಾದ ನಿಜವಾಗಿ ಮನದಲ್ಲರಿತು ಭಜಿಸಲು ಅಖಿಳ ಸಂಪದವಕ್ಕು ಪುರಂದರ ವಿಠಲ ಅಂಥೇಳಿ ಪುರಂದರದಾಸರು ಗುರುವಿನ ಮಹಿಮೆಯನ್ನು ಕುರಿತು ವಿಶೇಷವಾಗಿ ಹೇಳ್ತಾರೆ. ಗುರುವಿನ ಕರುಣೆಯನ್ನು ಹೊಂದುವುದು ಪರಮ ದುರ್ಲಭವಯ್ಯ ಅಂತ ಹೇಳಿದ್ರು ಅವರು. ನೀ ಎಲ್ಲವನ್ನೂ ಗಳಿಸಬಹುದು, ಆದರೆ ಗುರು ಕರುಣೆಯನ್ನು ಗಳಿಸುವುದೈತಲ್ಲ, ಅದು ಬಹಳ ದುರ್ಲಭ. ಗುರು ಕರುಣೆಯನ್ನು ಗಳಿಸಲಾರ್ದ ಎಷ್ಟು ನೀ ವ್ರತ ಆಚರಣೆಗಳನ್ನು ಮಾಡಿದರೂ ಸಹಿತ ಅದರಿಂದ ಯಾವ ಫಲಾನೂ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ತಾರೆ. ನಿನ್ನ ಶರೀರವಾಗಲಿ ಅಥವಾ ನಿನ್ನ ಪತ್ನಿ, ಪುತ್ರರು, ಮಿತ್ರರು, ಬಾಂಧವರು, ಇವ್ರು ಯಾರರೇ ನಿನಗೆ ಸದ್ಗತಿ ಕೊಡಾಕ ಸಾಧ್ಯ ಐತೇನು ಅಂತ ಸಾಧ್ಯವಿಲ್ಲ. ಅದಕ್ಕೆ ಯಾರು ನಿಜವಾಗಿ ಗುರುವಿಗೆ ಶರಣಾಗಿ ಆ ಗುರುವನ್ನು ಭಜಿಸಿ ಗುರುಕೃಪೆಯನ್ನು ಪಡ್ಕೊಂಡ್ರು ಅವರು ಅಖಿಳ ಸಂಪದಗಳನ್ನು, ಜಗತ್ತಿನೊಳಗೆ ಏನು ಭೋಗಭಾಗ್ಯಗಳದಾವ ಎಲ್ಲವನ್ನೂ ಪಡೆದ ಮುಕ್ತರಾಗ್ತಾರ. ಅದಕ್ಕೆ ನೀ ಎಲ್ಲ ಗಳಿಸೋದನು ಅಷ್ಟ, ಗುರು ಕರುಣೆಯನ್ನು ಗಳಿಸೋದನು ಅಷ್ಟ. ಅದಕ್ಕೆ ಗುರು ಕರುಣ ಹೊಂದುವುದು ಪರಮ ದುರ್ಲಭವಯ್ಯ, ಪರಿಪರಿ ವೃಚ ವ್ರತಗಳನ್ನಾಚರಿಸಲು ಫಲವೇನು ಅಂಥೇಳಿ ಬಹಳ ಸುಂದರವಾಗಿ ಗುರುವಿನ ಒಂದು ಮಹಿಮೆಯನ್ನು ಹೇಳಿದರು. ತಿಳಿದವರು ಹೇಳ್ತಾರೆ ಮತ್ತೇನಂದ್ರೆ, ಜಪ ತಪ ಸಾಧನ ಜರಿತ್ವಾ ಕೇಲ ಗುರುಬೋಧಾವಿನ ವಾಯಾಗೇಲ ಅಂತ ಹೇಳ್ಕಾರ. ಬಹಳ ಚಂದ ಹೇಳ್ತಾರೆ. ನೀ ಜಪ ತಪ ಸಾಧನೆ ವೇದ ಆಗಮ ಉಪನಿಷತ್ತು ಶಾಸ್ತ್ರ ಎಲ್ಲವನ್ನು ಸಹಿತ ಪುರಾಣಗಳನ್ನು ಅರಿದು ಕುಡ್ದೀಪ ಅಂದ್ರೂ ಸಹಿತ ಗುರುಕೃಪೆ ಇಲ್ಲ ಅಂದ್ರೆ ಅದೆಲ್ಲವೂ ಶೂನ್ಯ. ಅದಕ್ಕೆ ಯಾವ ವೇದವನ್ನೂ ಓದಿಲ್ಲ, ಯಾವ ಶಾಸ್ತ್ರವನ್ನೂ ಹೇಳಿಲ್ಲ, ಯಾವ ಪುರಾಣವನ್ನೂ ನೋಡಿಲ್ಲ, ಯಾವ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿಲ್ಲ. ಆದ್ರೆ ಗುರುಕೃಪೆಯನ್ನು ಪಡ್ಕೊಂಡಿದ್ರೆ ಅವನೇ ಸರ್ವಶ್ರೇಷ್ಠ, ಅವನೇ ಪರಿಪೂರ್ಣ. ಗುರುಕೃಪೆಯನ್ನು ಹೊಂದಿ ಪರಿಪೂರ್ಣರಾದಂಥವರು ನಮ್ಮಪ್ಪ ಮೌನಯೋಗಿ ಗುರುನಾಥಾರೂಢ ಮಹಾಸ್ವಾಮಿಗಳು. ಗುರುನಾಥಾರೂಢಪ್ಪವರು ದೊಡ್ಡ ಸಭೆ ಒಳಗೆ ಶಾಸ್ತ್ರಗಳನ್ನು ಹೇಳಿ ಪ್ರವಚನ ಮಾಡಲಿಲ್ಲ. ಗುರುನಾಥಾರೂಢಪ್ಪವರು ಯಾರಿಗೂ ಸಹಿತ ತತ್ವಬೋಧನೆಯನ್ನು ಮಾಡೋಕ್ಕೆ ಹೋಗಲಿಲ್ಲ. ವೇದಗಳನ್ನು, ಉಪನಿಷತ್ತುಗಳನ್ನು, ಆಗಮಗಳನ್ನು ಓದಿಕೊಂತ ಕುಂಡಿರಲಿಲ್ಲ. ಅವರು ಒಂದೇ ಒಂದು ಕೆಲಸ ಮಾಡಿದರು, ಏನಂದ್ರೆ ಸದ್ಗುರು ಸಿದ್ಧಾರೂಢರ ಪೂರ್ಣ ಕೃಪೆಗೆ ಪಾತ್ರರಾದರು ನೋಡ್ರಿ. ಇಂತಹ ಗುರು ಶಿಷ್ಯರ ಒಂದು ಜೋಡಿ ನಮಗೆ ಸಿಕ್ಕಿದ್ದು ಎಷ್ಟು ಜನ್ಮದ ಪುಣ್ಯ ಅಂತ. ಗುರು ಮಾತನಾಡಿ ಜಗತ್ತನ್ನು ಉದ್ಧರಿಸಿದ, ಶಿಷ್ಯ ಮೌನವಾಗಿ ಜಗತ್ತನ್ನು ಉದ್ಧರಿಸಿದ. ಸಿದ್ಧಾರೂಢರಿಗೆ ನಡ್ಕೊಂಡ್ರೆ, ಸಿದ್ಧಾರೂಢರ ಪ್ರಾರ್ಥನೆಯನ್ನು ಮಾಡಿದ್ರೆ ಏನು ಫಲ ಸಿಗತೈತೋ ಅಷ್ಟೇ ಫಲ. ಸದ್ಗುರು ಗುರುನಾಥಾರೂಢರನ್ನು ಸ್ಮರಣೆ ಮಾಡಿದರೆ ನಮಗೆ ಫಲ ಸಿಗತೈತ್ರಿ, ಫಲ ಸಿಗತೈತಿ. ಗುರುನಾಥಾರೂಢಪ್ಪನ ಬಗ್ಗೆ ಸ್ವಲ್ಪ ಮಾತಾಡಕತ್ರ ನಮ್ಮಂಥವ್ರ ಮಾತುಗಳು ಸಹಿತ ಮೌನವಾಗಿ ಬಿಡ್ತಾವೆ. ಏನು ಮಾತಾಡೋದು ಆ ಮಹಾತ್ಮನ ಬಗ್ಗೆ ಅಂತ. ಸಾಕ್ಷಾತ್ ಭಗವಂತ ಗುರುನಾಥಾರೂಢರಾಗಿ ಭೂಮಿಗೆ ಇಳಿದು ಬಂದುಬಿಟ್ಟಿದ್ದ. Bayala Athiti ಅನ್ನುವಂತಹ ಸಿದ್ಧಾರೂಢರ ಕುರಿತಾದ ಕಾದಂಬರಿ ರೂಪದ ಸುಂದರವಾದಂತಹ ಗ್ರಂಥ. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಈ ಸುಂದರವಾದ ಗ್ರಂಥವನ್ನು ರಚಿಸಿದರು. ಇದರೊಳಗೆ ಅರವತ್ತಾರನೆಯ ಭಾಗ ಗುರುನಾಥಾರೂಢರ ಸಿದ್ಧಾರೂಢರ ಒಂದು ಚರಿತ್ರದಲ್ಲಿ ನಡೆದಂಥ ಒಂದು ಅತ್ಯಂತ ವಿಶೇಷವಾದ ಪ್ರಸಂಗವನ್ನು ಇಲ್ಲಿ ವರ್ಣನೆ ಮಾಡ್ತಾರೆ. ಹೊರಗಿನ ಪರಿಸರ ಮಾಲಿನ್ಯ, ಕೊಳಚೆ ರಾಡಿ, ಕೆಸರು, ಮಲಮೂತ್ರಗಳ ಕೂಪಗಳು ಸಮಾಜದ ಜನರ ಅನಾರೋಗ್ಯಕ್ಕೆ ಕಾರಣವಾದಂತೆ ಅಂತರಂಗದ ಮಾಲಿನ್ಯ, ಕಾಮ ಕ್ರೋಧಾದಿಗಳು ಮಾನವನ ಅವನತಿಗೆ ಕಾರಣವಾಗುತ್ತವೆ.
ಸಿದ್ಧರು ಈ ಆಂತರಂಗಿಕ ಮಾಲಿನ್ಯವನ್ನು ತೊಡೆದುಹಾಕಲು ಹಗಲಿರುಳು ಶ್ರಮಿಸಿದರು. ಆಂತರಿಕ ನೈತಿಕ ಕುಸಿತಗಳನ್ನು ತಡೆಯಲು ಪ್ರಯತ್ನಿಸಿದರು. ಅಂತಲೇ ಅವರಿಗೆ ದುರ್ಜನರನ್ನು ಪ್ರೀತಿಸಲು, ಕರುಣೆಯಿಂದ ನೋಡಲು ಸಾಧ್ಯವಾಯಿತು. ವೇದಾಂತ ಹೇಳಿ ಬದನೆಕಾಯಿ ತಿನ್ನುವ ಸಾಲಿಗೆ ಸಿದ್ಧರು ಸೇರಿದವರಲ್ಲ. ಮನುಷ್ಯ ಜೀವನದ ಅಂತಿಮ ಗುರಿ, ನಿರ್ದಿಷ್ಟ ನೆರಿಯೆಂದರೆ ವೇದಾಂತವೇ ಹೊರತು ಮತ್ತೊಂದಲ್ಲ. ಪರಿಪೂರ್ಣವಾಗಿ ಬಾಳುವ ಕಲೆಯೇ ವೇದಾಂತ. ಆ ಕಲೆ ಸಿದ್ಧರಿಗೆ ಕರಗತವಾಗಿತ್ತು. ಎಂದೂ ಯಾರನ್ನೂ ಏನನ್ನೂ ಅವರು ನಿಷ್ಕೃಷ್ಟವಾಗಿ, ನಿರ್ದಯವಾಗಿ ಕಾಣಲಿಲ್ಲ. ಒಬ್ಬ ಶ್ರೇಷ್ಠ ಮುಮುಕ್ಷುವಿಗೆ ಎಷ್ಟು ಬೆಲೆ, ಅದರ ಕರುಣೆ ತೋರುತ್ತಿದ್ದರೋ ಅಷ್ಟೇ ಏಕೆ ಅದಕ್ಕಿಂತಲೂ ಹೆಚ್ಚಾಗಿ ಪಾಪಿಗೆ, ಪರದೇಶಿಗೆ, ಪತೀತರಿಗೆ, ದುರ್ಜನರಿಗೆ, ನಿಂದಕರಿಗೆ ತೋರುತ್ತಿದ್ದರು. ತಮ್ಮ ಜೀವಿತದ ಒಂದು ಕ್ಷಣವನ್ನೂ ಅವರು ವ್ಯರ್ಥವಾಗಿ ಕಳೆಯಲಿಲ್ಲ. ಮುಮುಕ್ಷುಗಳಿಗೆ ಬ್ರಹ್ಮತ್ವದ ನಿರ್ಲೇಪ ನಿಶ್ಚಿಂತ ನಿರ್ವಿಕಾರ ಸ್ಥಿತಿಯನ್ನು ತಂದುಕೊಟ್ಟರೇ ಹೊರತು ಸೋಮಾರಿತನ, ಹೇಡಿತನವನ್ನು ಅವರು ಮಾಡಲಿಲ್ಲ. ವೈಭೋಗದಿಂದ, ಕೊನೆ ಮೊದಲಿಲ್ಲದ ಆಸೆಯಿಂದ ವಿಮುಖರಾ ವಿಮುಖರಾಗುವುದು ಹೇಡಿತನವಲ್ಲ. ಧೀರರಿಗೆ ಮಾತ್ರ ಅದು ಸಾಧ್ಯ ಎಂಬುದನ್ನು ಬಿಂಬಿಸಿದರೆಂದರೆ ಜೀವನದಿಂದ ಪಲಾಯನ ಸೂತ್ರ ಪಠಿಸಿದರೆಂದರ್ಥವಲ್ಲ. ಜನನ ಮರಣಗಳಿಂದ ಪಲಾಯನ ಸೂತ್ರ ಹೇಗೆ ಸಾಧ್ಯ ಎಂಬುದನ್ನು ಬೋಧಿಸಿದರು. ಕಾಣುವುದೆಲ್ಲ ಬ್ರಹ್ಮ ಎಂದು ಕೆಳಗೆ ಬಿದ್ದ ಕಾಳನ್ನು ತುಳಿಯುತ್ತಾ ಅವರು ಅಡ್ಡಾಡಲಿಲ್ಲ. ಕೆಳಗೆ ಕುಳಿತು ಬಿದ್ದ ಕಾಳನ್ನು ಆಯ್ದು ರಾಸಿಗೆ ಚೆಲ್ಲಿದ ಸುವಿವೇಕಿಗಳು ಸಿದ್ಧಾರೂಢರು ಅಂತ ಹೇಳ್ತಾರೆ. ಸಿದ್ಧಾರೂಢಪ್ಪನವರನ್ನು ಕುರಿತು ಬಹಳ ವಿಶೇಷವಾಗಿ ಹೇಳ್ತಾರೆ. ಹೊರಗಿದ್ದಂಥ ಕೊಳಚಿ ರಾಡಿ ಕೆಸರ ಮಲಮೂತ್ರ ಹೆಂಗೆ ಸಮಾಜವನ್ನು ಅನಾರೋಗ್ಯಕ್ಕೆ ಈಡು ಮಾಡ್ತಾವ, ಹಂಗೆ ನಮ್ಮ ಪ್ರತಿಯೊಬ್ಬರ ಅಂತರಂಗದಲ್ಲಿ ಕಾಮ ಕ್ರೋಧ ಅನ್ನುವಂಥ ಮಲೀನಗಳು ತುಂಬಿದವು. ಅದರಿಂದ ನಮ್ಮ ಅವನತಿ ಆಗತೈತಿ. ಅದನ್ನು ತಿಳ್ಕೊಂಡಂತಹ ಸಿದ್ಧಾರೂಢರು ಹೊರಗೆ ಹೆಂಗೆ ನಾವು ನಮ್ಮ ಪರಿಸರವನ್ನು ಸ್ವಚ್ಛ ಇಟ್ಕೊಳ್ತೀವಿ, ಹಂಗೆ ಅಂತರಂಗದ ಭಾವವನ್ನು ಹೆಂಗೆ ಪರಿಶುದ್ಧವಾಗಿಟ್ಕೊಳ್ಬೇಕಂಥೇಳಿ ಬೋಧಿಸಿ ಆಚರಿಸಿ ತೋರಿಸಿದಂಥ ಪುಣ್ಯಾತ್ಮರು ಸಿದ್ಧಾರೂಢಪ್ಪಗಳು.
ಮತ್ತು ಆ ಒಂದು ಮೋಕ್ಷ ಸ್ಥಿತಿಯನ್ನು ಪ್ರತಿಯೊಬ್ಬರೂ ಹೊಂದಬಹುದು. ಪ್ರತಿಯೊಬ್ಬರಲ್ಲಿ, ಪ್ರತಿಯೊಂದು ವಸ್ತುವಿನಲ್ಲಿ, ಚರಾಚರಾತ್ಮಕ ಪ್ರತಿಯೊಂದರಲ್ಲಿಯೂ ಸಹಿತ ಬ್ರಹ್ಮನ ತುಂಬೇತಿ ಅಂತ ಹೇಳ್ಕರ ಸಾರಿದಂತಹ ಪುಣ್ಯಾತ್ಮರು ಸಿದ್ಧಾರೂಢಪ್ಪನವರು. ಇಂತಹ ಸಿದ್ಧಾರೂಢಪ್ಪನನ್ನು ಪಡೆದಂಥವರ ನಾವು ಎಷ್ಟು ಪುಣ್ಯಾತ್ಮರಂತ. ಮಠದಾಗ ಎಲ್ಲರೇ ಕಾಳು ಬಿದ್ದಿದ್ದು ಅಂದ್ರೆ ಅವನು ಹಂಗೆ ನೋಡಿ ಹೋಗುತ್ತಿರಕ್ಕಿಲ್ಲ. ಅವನು ಕುಂತ ಆರಿಸಿ ಕಾಳಿನ ಕಣಜದೊಳಗೆ ಅವನ ಇಟ್ಟು ಹೋಗ್ತಿದ್ರಂತ ನೋಡ್ರಿ. ಟಾಂಗಾದ ಮೇಲೆ ಕುಂತು ಹೋಗುವಾಗ ರಸ್ತೆ ಮೇಲೆ ಬಿದ್ದಂತಹ ಉಪ್ಪು ಮತ್ತು ಮೆಣಸಿನಕಾಯಿಯನ್ನು ಅವರು ತೊಗೊಂಡು ಬಂದ ಕೆರ ಏನು ಮಾಡಿದ್ರಪ್ಪ ಅಂದ್ರೆ ಪ್ರಸಾದವಾಗಿ ಹಂಚಿದ್ರು. ಒಂದು ಮೆಣಸಿನಕಾಯಿ ಏನು ಮಹಾ ಅಲ್ಲ, ಯಾತಕ್ಕೂ ಸಾಲುವುದಿಲ್ಲ ನಿಜ, ಆದರೆ ಅದೇ ಒಂದೇ ಒಂದು ಮೆಣಸಿನಕಾಯಿಯ ಬೀಜಗಳಿಂದ ಹತ್ತಾರು ವರ್ಷಗಳ ಮೇಲೆ ಸಾವಿರಾರು ಜನರಿಗೆ ಸಾಲುವಷ್ಟು ಖಾರ ಒದಗುತ್ತದೆ ಎಂಬ ದೂರದೃಷ್ಟಿ, ಮಹೋದ್ದೇಶ ಆ ವಸ್ತುವಿನ ಬೆಲೆ ಅವರಿಗೆ ಗೊತ್ತಿದ್ದಿದ್ದರಿಂದಲೇ ಅವರು ಅಲಕ್ಷ್ಯ ಮಾಡುತ್ತಿರಲಿಲ್ಲ ಅಂತ ಹೇಳ್ತಾರೆ. ಅವ ಎರಡು ಮೆಣಸಿನಕಾಯಿ ಇಟ್ಕೊಂಡು ಬೀಜ ಮಾಡಿ ಸಸಿ ಹಾಕಿದ್ರೆ ಮುಂದೊಂದು ಹತ್ತು ವರ್ಷಕ್ಕೆ ಸಾವಿರಾರು ಚೀಲ ಮೆಣಸಿನಕಾಯಿಯನ್ನು ಅವ ಎರಡು ಮೆಣಸಿನಕಾಯಿಯಿಂದ ಬೆಳಿಬೋದು ಅಂತ ಹೇಳ್ತಿದ್ರಂತ ನೋಡ್ರಿ. ಹೆಣ್ಮಕ್ಳು ಅಕ್ಕಿ, ಜೋಳ, ಗೋಧಿ ಹಸನು ಮಾಡ್ತಿದ್ರಂದ್ರೆ ಅಲ್ಲಿ ಹೋಗಿ ತಾವು ಹಸನು ಮಾಡಕ್ಕೆ ಕುಂಡಿರ್ತಿದ್ರಂತ ನೋಡ್ರಿ ಅವ್ರ ಜೋಡಿ. ಮತ್ತು ಆ ಹೆಣ್ಮಕ್ಳ ಜೋಡಿ ಮಾತಾಡ್ಕೊಂತ ಹಗರ್ಕ ಅವರಿಗೆ ತತ್ವ ಬೋಧನೆಯನ್ನು ಮಾಡಿ ಮನಸ್ಸಿನೊಳಗಿದ್ದಂತಹ ಮಲೀನತೆಯನ್ನು ಸಿದ್ಧಾರೂಢರು ಕಳೀತಿದ್ರು. ಅವರಿಗೆ ತಿಳಿಯುವ ಹಂಗೆ ಅನೇಕ ಕಥೆಗಳನ್ನು, ದೃಷ್ಟಾಂತಗಳನ್ನು ಕೊಟ್ಟು ಹೆಂಗೆ ನಡ್ಕೋಬೇಕು ಜೀವನದಲ್ಲಿ ಅಂತ ಹೇಳ್ಕಾರ ಮಠದಲ್ಲಿ ಸೇವಾ ಮಾಡುವಂಥ ಹೆಣ್ಮಕ್ಳ ಜೋಡಿನ ಕುಂತಕಾರ ಅವರಿಗೆ ಉಪದೇಶ ಮಾಡ್ತಿದ್ರು ನೋಡ್ರಿ. ನಿರ್ದ್ವಂದ್ವ, ನಿರತಿಶಯ, ಸಚ್ಚಿದಾನಂದ ನಿತ್ಯ ಪರಿಪೂರ್ಣ, ಅಗಮ್ಯ, ಅಪ್ರಮಾಣ, ಅಗೋಚರವಾದ ಆ ಪರವಸ್ತುವಿನಲ್ಲಿ ಇಳುಹಿ ಜಾತಿ ಮತ ಪಂಥಗಳನ್ನೆಲ್ಲ ಬಯಲಿಗೊಳಿಸಿ ಜಾನ್ಮ್ಯ ಅವರಿಗೆ ಅಳವಟ್ಟಿತ್ತು. ಆದ್ದರಿಂದಲೇ ನಿತ್ಯ ಸಾವಿರಾರು ಜನ ಎದೆಯ ಹನತೆಯನ್ನು ಮುಡಿಸಿಕೊಂಡು ಹೋಗಲು ಸಿದ್ಧರ ಬಳಿ ಬರುತ್ತಿದ್ದರು. ಸದಾ ಸುಪ್ರಸನ್ನರಾದ ಅವರ ಅರಿವಿನ ಮುಖ ಸಹಸ್ರದಳ ವಿಕಸಿತ ಕಮಲದಂತೆ ಆಕರ್ಷಿಸುತ್ತಿತ್ತು. ಸಿದ್ಧರ ಜ್ಞಾನಪ್ರಸಾದ ಉಂಡು ತೇಗಿ ಬೀಗಿ ಬಾಗಿ ಅವರ ಶ್ರೀಪಾದಕ್ಕೆ ಆವುಗೆಗಳಾಗಿ ಹೋದವರೆಷ್ಟೋ ಜನ ಅಂತ ಹೇಳ್ಕಾರ ಸಿದ್ಧಾರೂಢರ ಬಗ್ಗೆ ವಿಶೇಷವಾಗಿ ಇಲ್ಲಿ ಹೇಳ್ಕೋತ ಬರ್ತಾರೆ. ಸಿದ್ಧರ ಬಳಿ ಬಂದ ಒಬ್ಬೊಬ್ಬರದು ಒಂದೊಂದು ದಿವ್ಯ ಕತೆ. ಹತ್ತು ಜನರ ಕತೆ ಹೇಳಬಹುದು, ನೂರು ಜನರ ಕತೆ ಹೇಳಬಹುದು, ಲಕ್ಷೋಪಲಕ್ಷ ಅಸಂಖ್ಯಾತ ಕತೆಗಳನ್ನು, ಅವರಿಗಾದ ಸದ್ಗುರು ಕೃಪಾವಿಶೇಷವನ್ನು ಎಷ್ಟು ನಾಲಿಗೆಗಳು ನುಡಿಸಬಲ್ಲವು, ಎಷ್ಟು ಪುಸ್ತಕಗಳು ಬಣ್ಣಿಸಬಲ್ಲವು. ಹಿಮಾಲಯವನ್ನು ಇಂಚುಪಟ್ಟಿಯಿಂದ ಅಳತೆ ಮಾಡಲು ಸಾಧ್ಯವೇ ಅಂತ ಕೇಳ್ತಾರೆ. ಸಿದ್ಧಾರೂಢರ ಒಂದು ಜೀವನ ಚರಿತ್ರವನ್ನು ವಿವರಣೆ ಮಾಡ್ಕೋತ ಹೋದರೆ ಮುಗಿಲಾರ್ದ ಲಕ್ಷೋಪಲಕ್ಷ ಜೀವನದ ಉದ್ಧಾರ ಮಾಡಿಕೊಂಡಂತಹ ಪುಣ್ಯಾತ್ಮರು ಅನೇಕ ಘಟನೆಗಳು. ಅವರ ಚರಿತ್ರ ಹೇಳೋದಂದ್ರೂ ಒಂದು ಇಂಚು ಪಟ್ಟಿ ತೊಗೊಂಡಂದ್ರೆ ಒಂದು ಆರು ಇಂಚಿಂದ ಒಂದು ಇಂಚು ಪಟ್ಟಿ ತೊಗೊಂಡು ಹಿಮಾಲಯ ಪರ್ವತವನ್ನು ಅಳೆಯೋದಂದ್ರೂ ಅಷ್ಟ. ಇಂತಹ ಕರುಣಾಸಾಗರನ ಬಳಿ ಇದ್ದು ಕೆಲವಾರು ಜನ ಆ ಲಾಭ ಪಡೆಯದೆ ಹೋದರು. ಒಂದು ಖಂಡುಗ ಹಾಲಿನಲ್ಲಿ ಒಂದು ಇದ್ದಲಿ ಚೂರು ಅಹೋರಾತ್ರಿ ನೆನೆದರೂ ಅದಕ್ಕೆ ಹಾಲಿನ ಬಣ್ಣ ಬರುವುದಿಲ್ಲ, ಕೆನೆಯ ಸಿಹಿ ದಕ್ಕುವುದಿಲ್ಲ. ಹಾಗೆ ಅವರ ಸ್ಥಿತಿಯಾಯಿತು ಅಂತ ಹೇಳ್ಕಾರ ಅಲ್ಲಿ ವಿವರಣೆ ಮಾಡ್ಕೋತ ಹೋಗ್ತಾರೆ. ಎಷ್ಟೋ ಜನ ಉದ್ಧಾರ ಆದರು, ಆದರೆ ಎಷ್ಟೋ ಜನ ಅಲ್ಲಿ ತಮ್ಮ ಜೀವನವನ್ನು ಉದ್ಧಾರ ಮಾಡ್ಕೊಳ್ಳಿಕ್ಕಾಗಲಿಲ್ಲ ಅವರಿಗೆ. ಒಂದು ಹಂಡೆದ ತುಂಬ ಹಾಲವು, ಆ ಹಾಲಿನೊಳಗೆ ಒಂದು ಇಡ್ಲಿ ಕರಿ ಇದ್ದಲಿಯನ್ನು ಚೆಲ್ಲಿದ್ರೆ ಬೆಳತನಕ ಹಾಲಿನ್ಯಾಗ ನೆನೆದರೂ ಸಹಿತ ಆ ಇಡ್ಲಿಯ ಬಣ್ಣನೂ ಹೋಗಲಿಲ್ಲ, ಆ ಇಡ್ಲಿಗೆ ಆ ಕೆನೆಯ ಸಿಹಿನೂ ತಟ್ಟಲಿಲ್ಲ. ಹಂಗೆ ಜೀವನ ಪೂರ್ತಿ ಸಿದ್ಧಾರೂಢರ ಜೊತೆನೇ ಇದ್ರೂ ಸಹಿತ ಕೆಲವು ಜನ ಉದ್ಧಾರ ಆಗಲೇ ಇಲ್ಲ. ಅವರು ತಮ್ಮ ಕುಹಕ ಬುದ್ಧಿಯನ್ನು ಬಿಡಲೇ ಇಲ್ಲ ಅಂತ ಹೇಳ್ಕಾರ ಮಾರ್ಮಿಕವಾಗಿ ಹೇಳ್ತಾರೆ. ಆದರೆ ಗುರುನಾಥಾರೂಢರ ಸ್ಥಿತಿ ಮಾತ್ರ ಬ್ಯಾರೆನೇ ಇತ್ತು. ಗುರುನಾಥಾರೂಢರ ಸ್ಥಿತಿ ಬ್ಯಾರೆನೇ ಇತ್ತು. ಸಿದ್ಧಾರೂಢರ ಪ್ರತಿಯೊಂದು ನಡೆ ನುಡಿಗಳನ್ನು ಲಕ್ಷ್ಯ ಕೊಟ್ಟು ನೋಡ್ತಿದ್ರಂತ ನೋಡ್ರಿ ಗುರುನಾಥಾರೂಢರು. ದೂರದೊಳಗಿದ್ರೂ ಸಹಿತ ಸಿದ್ಧಾರೂಢರ ಧ್ವನಿ ಅವ್ರಿಗೆ ಕೇಳ್ತಿತ್ತಂತ.
ಮತ್ತು ಅವರ ಪ್ರತಿಯೊಂದು ಶ್ವಾಸೋಚ್ಛ್ವಾಸ ಸಿದ್ಧಮಯವಾಗಿತ್ತಂತ. ಗುರುನಾಥಾರೂಢರ ಉಸಿರು ಹೊರಗೆ ಹೋದಾಗೊಮ್ಮೆ ಸಿದ್ಧಾರೂಢ ಅಂತಿತ್ತಂತ, ಉಸಿರು ಒಳಗೆ ಹೋದಾಗೊಮ್ಮೆ ಸಿದ್ಧಾರೂಢ ಅಂತಿತ್ತಂತ. ಗುರುನಾಥಾರೂಢರು ಯಾವುದೋ ಕಟ್ಟಿ ಮೇಲೆ ಕುಂತಿದ್ರು ಸಹಿತ, ಸಿದ್ಧಾರೂಢರ ಪಾಠಶಾಲೆ ಒಳಗೆ ಶಾಸ್ತ್ರ ಹೇಳ್ತಿದ್ರು ಸಹಿತ, ಅವರ ಲಕ್ಷ್ಯವೆಲ್ಲವೂ ಸಹಿತ ಸಿದ್ಧಾರೂಢರ ಪ್ರತಿಯೊಂದು ಶಬ್ದದ ಮ್ಯಾಲನ ಕಿವಿಗೊಟ್ಟ ಕೇಳ್ತಿದ್ರಂತ. ಅವರ ರಕ್ತದ ಕನಕನವು ಸಹಿತ ಸಿದ್ಧನಾಮದಿಂದ ತುಂಬಿ ಹೋಗಿತ್ತಂತ ನೋಡ್ರಿ. ಎಷ್ಟು ರಕ್ತದ ಕಣಗಳದಾವಂತ ಲೆಕ್ಕ ಮಾಡೋಕ್ಕೆ ಸಾಧ್ಯ ಇಲ್ಲ ನಮ್ಮ ಶರೀರದೊಳಗೆ. ಪ್ರತಿಯೊಂದು ರಕ್ತದ ಕಣವೂ ಸಹಿತ ಸಿದ್ಧಾರೂಢರಾಗಿಬಿಟ್ಟಿದ್ದರಂತ ನೋಡ್ರಿ. ಸಿದ್ಧಾರೂಢರ ಪ್ರವಚನದ ಕಾಲಕ್ಕೆ ಗುರುನಾಥಾರೂಢರು ಯಾರಿಗೂ ಕಾಣಿಸ್ದಂಗೆ, ಸಿದ್ಧಾರೂಢರಿಗೂ ಕಾಣಿಸ್ದಂಗೆ ಒಂದು ಕಂಬದ ಮನೆಗೆ ಮರಿಗೆ ಕೊಂಡಿರ್ತಿದ್ರಂತ ನೋಡ್ರಿ. ಸಿದ್ಧಾರೂಢರ ಅನುಪಮವಾದಂಥ ದಿವ್ಯ ಉಪದೇಶವನ್ನು, ಪ್ರತೀ ಶಬ್ದವನ್ನು ಹೃದಯದಲ್ಲಿ ಮೂಡಿಸ್ಕೊಂಡು ಬಿಡ್ತಿದ್ರಂತ ಗುರುನಾಥಾರೂಢಪ್ಪವರು. ಅವರ ಉತ್ಕಟವಾದಂಥ ಶ್ರದ್ಧೆ, ಅಪಾರವಾದ ಭಕ್ತಿ, ಅದೇನಾಗ್ಬಿಡ್ತಪ್ಪ ಅಂದ್ರೆ ಗುರುನಾಥಾರೂಢರಲ್ಲಿ ಯಾವ ಸಂಶಯಗಳು ಸಹಿತ ಉಳಿದಂಗೆ ಮಾಡಿಬಿಟ್ಟು, ವಿಪರೀತ ಭಾವನೆ, ಆಲಸ್ಯ ಗುರುನಾಥಾರೂಢರ ಕಡೆ ಇಣಿಕಿ ಹಾಕಿ ಸಹಿತ ನೋಡಲಿಲ್ಲ ಅಂತ ಹೇಳ್ತಾರೆ. ಶ್ರವಣದ ಕುಲುಮೆಯಲ್ಲಿ ಗುರುನಾಥಾರೂಢರು ಪೂರ್ಣ ವಸ್ತುವಾದರು. ಕಾಮಾದಿಗಳು ಕಳಚಿ ಹೋದವು, ವಿಷಯ ವಾಸನೆಗಳು ಸುಟ್ಟು ಹೋದವು ಗುರುನಾಥಾರೂಢರು. ಚಂಚಲತೆ ಅನ್ನೋದು ಹಾರಿ ಹೋಗಿಬಿಡ್ತ್ರಿ. ಜನ್ಮ ಜನ್ಮಾಂತರದ ತಪಸ್ಸಿನ ಫಲ ಗುರುನಾಥಾರೂಢರಿಗೆ ಲಭಿಸಿತು. ಸಿದ್ಧಾರೂಢರು ಹೇಳಿದಂಥ ನುಡಿ ಮನನದೊಳಗನ ಯಾವಾಗಲೂ ಇರ್ತಿದ್ರು ಗುರುನಾಥಾರೂಢರು. ಅದ ಮುಂದೆ ನಿಧಿಧ್ಯಾಸನದ ಸವಿ ಆದಂಗಾಗಿ ಗುರುನಾಥಾರೂಢರ ತಾರುಣ್ಯ ವಯಸ್ಸು ಇಪ್ಪತ್ತು ವರ್ಷ ಇದ್ದರೂ ಸಹಿತ ಎಷ್ಟೊಂದು ನಿರ್ಲಿಪ್ತರಾಗಿ ಬಿಟ್ಟರು. ಎಷ್ಟು ತಮ್ಮೊಳಗೆ ತಾವು ಸಿದ್ಧಾರೂಢರನ್ನು ಚಿಂತಿಸಿ ತೊಡಗಿದರು. ಅವರಿಗೆ ಅನ್ನ ರೊಟ್ಟಿ ಎಲ್ಲ ಸಪ್ಪಗಾಗಿಬಿಡ್ತು ಸಿದ್ಧಾರೂಢರ ಸ್ಮರಣೆ ಮುಂದೆ. ಪ್ರವಾಹ ಉಪಾಧಿಯಾಗಿ ಬರೇ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಆವಾಗಿನ ಕಾಲಕ್ಕೆ ಲಕ್ಷ ಗಂಟ್ಲೆ ದುಡ್ಡು ಹರಿದು ಬಂತು. ಮನದ ಗಂಟ್ಲೆ ಬಂಗಾರ ಬೆಳ್ಳಿ ಸಿದ್ಧಾರೂಢರ ಮಠದಾಗ ತುಂಬಿ ತುಳುಕಿತು. ಆದ್ರೆ ಅದು ಯಾವುದು ಗುರುನಾಥಾರೂಢರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯನೇ ಆಗಲಿಲ್ಲ.
ಕೇವಲ ಸಿದ್ಧಾರೂಢರ ದಿವ್ಯ ಜ್ಞಾನದಲ್ಲಿ ಅಚಲವಾಗಿ ಸದೃಢವಾಗಿ ನಿಂತಹ ಗುರುನಾಥಾರೂಢರು ಸಿದ್ಧಾರೂಢರನ್ನು ದಾಟಿ ಒಂದು ಹೆಜ್ಜೆ ಮುಂದೆ ಹೋದಂಗೆ ಆಗಿಬಿಟ್ಟಿತ್ತಂತ ನೋಡ್ರಿ. ಅದು ಸಿದ್ಧಾರೂಢರಿಗೆ ಗೊತ್ತಿತ್ತು, ನನ್ನ ತತ್ವವನ್ನು, ನನ್ನ ಹೆಸರನ್ನು ಅಖಂಡವಾಗಿ ಉಳಿಸುವಂಥವ ಗುರುನಾಥಾರೂಢ ಅಂತ ಹೇಳಿಕಾರ ಸಿದ್ಧಾರೂಢರಿಗೆ ಗೊತ್ತಾಗಿಬಿಟ್ಟಿತ್ತು. ಆದರೆ ಸಾಮಾನ್ಯರ ಕಣ್ಣಿಗೆ ಆ ಗುರುನಾಥಾರೂಢಪ್ಪನ ಒಂದು ವರ್ತನೆ ಹುಚ್ಚನಂಗೆ ಕಂಡಿತ್ತಂತ ನೋಡ್ರಿ. ಶಿಲೆ ಒಳಗೆ ಅಹಲ್ಯ ಇದ್ದಿದ್ದು ಶ್ರೀರಾಮಚಂದ್ರನಿಗಷ್ಟ ಗೊತ್ತಿತ್ತದು. ಕಂಬದೊಳಗೆ ನರಸಿಂಹ ಇದ್ದಿದ್ದು ಹೆಂಗೆ ಆ ಪ್ರಹ್ಲಾದನಿಗಷ್ಟ ಗೊತ್ತಿತ್ತು, ಹಂಗೆ ಯುವಕ ಗುರುನಾಥಾರೂಢರಲ್ಲಿ ಏನೈತೆ ಅಂತ ಹೇಳಿಕರ ಸಿದ್ಧಾರೂಢರಿಗೊಬ್ಬರಿಗೆ ಗೊತ್ತಿತ್ತು. ಮತ್ತು ಈ ಗುರು ಶಿಷ್ಯರು ಏನಿದ್ರು ಸಿದ್ಧಾರೂಢಪ್ಪವರು ಮತ್ತು ಗುರುನಾಥಾರೂಢರಪ್ಪವರು, ಆ ಸ್ಥೂಲ ಒಂದು ದೇಹ ವೈಖರಿನೇ ಬೇರೆ ಇರ್ತಿತ್ತು. ಸೂಕ್ಷ್ಮ ಕಾರಣ ಮಹಾಕಾರಣ ಶರೀರಗಳಲ್ಲಿಯೂ ಸಹಿತ ಮಧ್ಯಮಿ ಪಶ್ಯಂತಿ ಪರಾವಾಣಿಗಳಿಂದಲೂ ಸದಾ ಅನುಭವಾಮೃತ ದುಮ್ಮಿಕ್ಕುತ್ತಿತ್ತಂತೆ ಇಬ್ಬರು ದೇಹದೊಳಗನು ಸಹಿತ. ಶರೀರಗಳು ಎರಡು ಕಾಣ್ತಿದ್ದು, ಆದರೆ ಆತ್ಮಗಳು ಇಬ್ಬರದು ಒಂದೇ ಆಗಿಬಿಟ್ಟಿತ್ತು, ಸಿದ್ಧಾರೂಢರದು ಗುರುನಾಥಾರೂಢರು. ಗುರುನಾಥಾರೂಢರಿಗೆ ಸಿದ್ಧಾರೂಢರನ ಉಪಾಸ್ಯ ದೇವತೆ. ಅದಕ್ಕಾಗಿ ಸಿದ್ಧಾರೂಢರು ಗುರುನಾಥಾರೂಢರನ್ನ ಯಾವಾಗೂ ಬಿಟ್ಟಿರ್ತಿರ್ಕಿಲ್ಲಂತ, ಯಾವಾಗೂ ಅವ್ರ ಮೇಲೆ ತಮ್ಮ ದೃಷ್ಟಿ ಇಡೋರು. ಆವಾಗ ಸಿದ್ಧಾರೂಢರ ಒಂದು ಭಾವ, ಗುರುನಾಥಾರೂಢರ ಭಾವ ಎರಡೂ ಒಂದಾಗ್ಬಿಟ್ಟು. ಗುರುನಾಥಾರೂಢರ ಒಂದು ನಿವೃತ್ತಿಪರ ಸಾಧನೆಗಳು ಸಿದ್ಧಾರೂಢರಿಗೆ ಗೊತ್ತಾಗಕತ್ತು ನೋಡ್ರಿ. ಗುರುನಾಥಾರೂಢರ ಸುಚಿತ್ತ ಸದಾ ಏಕಾಗ್ರತೆಯ ತುತ್ತ ತುದಿಯಲ್ಲಿ ವಿಹರಿಸುತ್ತಿದ್ದರಿಂದ ಸದ್ಗುರುವಿನ ಜ್ಞಾನನಿಷ್ಠಮಯ ವಾಕ್ಯಗಳು ಸಂತತವಾಗಿ ಹೃದಯದಲ್ಲಿ ಭೋರ್ಗರೆಯುತ್ತಿದ್ದರಿಂದಲೂ ಪರಮಾನಂದ ಪೀಯೂಷದಿಂದ ನಿತ್ಯ ತೃಪ್ತನಾಗಿದ್ದರಿಂದಲೂ ಅವನಲ್ಲಿ ಶಾಂತಿ ದಾಂತಿ ಸಂಪೂರ್ಣವಾಗಿ ಮೂರ್ತಗೊಂಡವು. ವೈರಾಗ್ಯ ಆಳವಾಗಿ ಬೇರೂರಿತು. ವಿವೇಕ ವಿಚಕ್ಷ ಮತಿಗಳು ಸ್ತಬ್ಧವಾದವು. ತೀವ್ರತಮ ಮೋಕ್ಷದಾಪೇಕ್ಷೆ ಹೃದಯದಲ್ಲಿ ಪದ್ಮಾಸೀನವಾಯಿತು. ನೋವು ನಲಿವು, ಸುಖ ದುಃಖ, ಬೇಕು ಬ್ಯಾಡ, ಹಸಿವು ತೃಷೆ ಇವು ದುರ್ಬಲವಾಗಿಬಿಟ್ಟುವಂತ ನೋಡ್ರಿ ಗುರುನಾಥಾರೂಢರೊಳಗೆ. ಸಿದ್ಧಾರೂಢರ ಪೂಳು ಹೆಪ್ಪಿಟ್ಟಂಥ ಹಾಲು ತತ್ಪರಿಣಾಮವೇ ಗಟ್ಟಿ ತುಪ್ಪವಾಗಿ ಗುರುನಾಥಾರೂಢರು ಹೊರಗೆ ಬಿಟ್ಟು ಎದ್ದರು ನೋಡ್ರಿ. ಸಿದ್ಧಾರೂಢರು ಹೆಪ್ಪು ಹಾಕಿದಂಥ ಹಾಲು ಗುರುನಾಥಾರೂಢರ ರೂಪದಿಂದ ತುಪ್ಪವಾಗಿ ಹೊರಗೆ ಬಂತು. ಆವಾಗ ಹೆಪ್ಪಿಟ್ಟ ಹಾಲು ಕಡೆದಾಗ ಪ್ರತ್ಯಕ್ಷವಾಗುವ ಬೆಣ್ಣೆಯಂತೆ ಸಿದ್ಧರ ಅಖಂಡ ಜ್ಞಾನ ತಪಸ್ಸಿನ ಫಲವಾಗಿ ಗುರುನಾಥಾರೂಢರು ಮೂಡಿಬಂದರು. ಮೊಮ್ಮಗನ ಅಸಹಜ ವರ್ತನೆಯಿಂದ ಲಕ್ಷ್ಮವ್ವ ಮುಂಗಾಣದಾದಳು ಅಂತ ಹೇಳ್ತಾರೆ. ದಿನ ದಿನಕ್ಕೆ ಗುರುನಾಥಾರೂಢರ ಉನ್ಮತ್ತ ಸ್ಥಿತಿ ಹೆಚ್ಚಾಕೋಂತ ಹೊಂಟಿತು. ಬಾಹ್ಯ ಪ್ರಜ್ಞೆನ ತಪ್ಪಿದಂಗೆ ಆಗಾಕತ್ತು. ಉಣಿಸಿದ್ರೆ ಉಣಬೇಕ, ತಿನ್ನಿಸಿದ್ರೆ ತಿನಸ್ ತಿನ್ನಬೇಕ, ಮಲಗಿಸಿದ್ರೆ ಮಲಗಬೇಕು, ಮಲಮೂತ್ರ ಭಾವ ಸಹಿತ ಹೊರಟು ಹೋಗಿಬಿಡ್ತಂತ ನೋಡ್ರಿ ಗುರುನಾಥಾರೂಢರದು. ಸಿದ್ದಪ್ಪಗೆ ಚಿಂತೆ ಹತ್ತು ಗುರುನಾಥಾರೂಢರ ತಂದೆಗೆ. ಮತ್ತು ಏನು ಮಾಡ್ಬೇಕಂತೇಳಿ ವಿಚಾರ ಮಾಡಕತ್ರು. ಮುಂದೆ ಸಾಂಗ್ಲಿ ಒಳಗೆ ಒಬ್ಬರು ಒಳ್ಳೆಯ ಡಾಕ್ಟರ್ ಅದಾರ, ಗುರುನಾಥಾರೂಢರನ್ನು ಅಲ್ಲಿ ಹೋಗಿ ತೋರಿಸಿ ಅವ್ರನ್ನ ಹುಷಾರು ಮಾಡಿಸ್ಬೇಕಂತ ಹೇಳಿಕಾರ ಸಿದ್ದಪ್ಪಗೆ ಮನುಷ್ಯನ್ಯಾಗ ಬಂತು. ಮುಂದೆ ಗುರುನಾಥಾರೂಢರ ಜೊತೆ ಕೊರವಿ ಸಂಗಪ್ಪನವರನ್ನು ಮತ್ತು ಗುರುನಾಥಾರೂಢರ ಸೇವಾ ಮಾಡೋಕ್ಕೆ ಗೋವಿಂದ ಸ್ವಾಮಿಗಳನ್ನು ತಯಾರು ಮಾಡಿದರು. ಉಜ್ಜನ್ನವ್ರ ಮನೆಗೆ ಬಂದ್ರಲ್ಲಿ ಸಿದ್ಧಾರೂಢರು ಕುಂತಿದ್ರು. ಅವಾಗ ಹೇಳ್ತಾರೆ ಸಿದ್ಧಾರೂಢರಿಗೆ, ಅಪ್ಪ, ಗುರುನಾಥಾರೂಢರನ್ನು ಸಾಂಗ್ಲಿಗೆ ಕರ್ಕೊಂಡು ಹೋಗ್ತೀವಂತಂದರು. ಸಿದ್ಧಾರೂಢರಂದರು, ಸಾಂಗ್ಲಿಗೆ ಅಲ್ಲಿಗೆ ಯಾಕೆ ಅಂತ ಕೇಳಿದರು. ಅಲ್ಲಿ ಮನೋರೋಗ ತಜ್ಞರು ಒಳ್ಳೆಯ ನಿಷ್ಣಾತರಿದ್ದಾರಂತ ಅಂತ ಗೋವಿಂದ ಸ್ವಾಮಿಗಳಂದರು.
ಯಾರಿಗೆ ಮಾನಸಿಕ ರೋಗೋ ಗೋವಿಂದ ಅಂತಂದ್ರೆ ನೋಡ್ರಿ ಸಿದ್ಧಾರೂಢರು, ಯಾರಿಗೋ ಮಾನಸಿಕ ರೋಗ ಅಂದರು. ಯಪ್ಪ ಗುರುನಾಥಾರೂಢಪ್ಪ ಅವರಿಗೆ ಅಂತಂದರು. ಆತನಿಗೆ ಹುಚ್ಚು ಹಿಡಿದಿದೆ ಎಂದು ತಿಳಿದರೇನು ಗೋವಿಂದ ಅಂತಂದರು. ಯಪ್ಪ ದಿನ ದಿನಕ್ಕೆ ಅದು ಹೆಚ್ಚಾಗಕತ್ತೈತ್ರಿ ಅಂದ್ರೆ ಗೋವಿಂದ ಸ್ವಾಮಿಗಳು, ಅಲ್ಲೋ ಅದು ಹುಚ್ಚಲ್ಲ, ಅದೊಂದು ಸ್ಥಿತಿ, ಅಲಭ್ಯ ಲಾಭವಾದಂಥ ಅಪರೂಪದ ಪರಿಪೂರ್ಣ ಸ್ಥಿತಿಯಪ್ಪ ಅದು ಗೋವಿಂದ ಅಂತ ಸಿದ್ಧಾರೂಢರು ಗೋವಿಂದ ಸ್ವಾಮಿಗಳಿಗೆ ಹೇಳಿದರು. ಆವಾಗ ಇದರಿಂದ ಸಿದ್ಧಾರೂಢರು ಹೋಗಕ್ಕೆ ಅಪ್ಪಣೆ ಕೊಡ್ತಾರೋ ಇಲ್ಲೋ ಅಂತ ಅನ್ಸಕತ್ತು. ಆವಾಗ ಸಿದ್ದಪ್ಪ ಬಂದ ನೋಡ್ರಲ್ಲಿ, ಗುರುನಾಥಾರೂಢರ ತಂದೆ. ಸ್ಥಿತಿನರೇ ಇರಲಿ ಹುಚ್ಚರೇ ಇರಲಿ, ಡಾಕ್ಟರ್ ಕಡೆ ಹೋದ್ರೆ ಅದು ಗೊತ್ತಾಕೈತಿ, ಹೋಗಿ ತೋರಿಸ್ಕೊಂಡು ಬರಲಿ, ಅದರಿಂದ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ಕಾರ ಸಿದ್ದಪ್ಪ ಅಂದುಬಿಟ್ಟ. ಆವಾಗ ಸಿದ್ಧಾರೂಢರು ಮೌನವಾಗಿಬಿಟ್ರು. ಎತ್ತಿಕೊಂಡವರ ಕೈಗೂಸಿನಂತೆ ಗುರುನಾಥಾರೂಢರು ಅವರನ್ನು ಹಿಂಬಾಲಿಸಿದರು ಅಂತ ಹೇಳ್ತಾರೆ. ಅವರ ಮಾತನ್ನು ಕೇಳ್ತಿದ್ದಂಥ ಲಕ್ಷ್ಮವ್ವಗ ಸಂಕಟ ಆತು. ಸಿದ್ದಪ್ಪ ಸಿದ್ಧಾರೂಢರಿಗೆ ಹಿಂಗೆ ಮಾತಾಡಬಾರ್ದಾಗಿತ್ತಲ್ಲ ಅಂತ ಅಂದ ಏನು ಮಾಡ್ಲಂದ್ರೆ, ಸಿದ್ಧ ನೀ ಶಾನೆ ಅಲ್ಲೋಪ ಅಂತ ಸಿದ್ಧಾರೂಢರಿಗೆ ಹೇಳ್ತಾಳೆ ಬೇಕಂತನ. ನೀ ಶಾನೆ ಅಲ್ಲೋಪ, ನಿನಗಿಂತ ಆ ಡಾಕ್ಟರ್ ಶಾನೆ ಅದಾನಂತ ತಿಳಿ, ಮತ್ತು ಅವರಿಗೆ ಹುಚ್ಚನು ತಿಳಿತೈತಂತ, ಸ್ಥಿತಿನೂ ತಿಳಿತೈತಂತ, ತ್ರಿಕಾಲಜ್ಞಾನಿಯಾದಂಥ ನೀನು ಅದರ ಮುಂದೆ ಲಾಗ ಹೊಡಿಬೇಕಾಕತಿ, ಎಂಥ ಶಾಣೆ ಆದಿಯೋ ಅಂತ ಸಿದ್ಧಾರೂಢರ ಪರವಾಗಿ ಗುರುನಾಥಾರೂಢರ ತಂದೆಯ ವಿರುದ್ಧವಾಗಿ ಲಕ್ಷ್ಮವ್ವ ಮಾತಾಡಿದ್ಲು ನೋಡ್ರಿ. ಕೈಯಲ್ಲಿ ತಂಬಿಗೆಯನ್ನು ಕುಕ್ಕಿ ಇಟ್ಟಾಗ ಕೈಯಾಗಿನ ತಂಬಿಗೆ ಕುಕ್ಕಿ ನೆಲಕ್ಕೆ ಇಟ್ಲು. ತಾಯಿಗೆ ಸಿಟ್ಟು ಬಂದೈತಂತ ಹೇಳ್ಕಾರ ಗುರುನಾಥಾರೂಢರ ತಂದೆ ಸಿದ್ದಪ್ಪಗೆ ಗೊತ್ತಾತು, ಅಲ್ಲಿಂದ ಹೋಗಿಬಿಟ್ಟ. ಹೋಗಿ ಮುಂದೇನಾತಂದ್ರೆ ಸಿದ್ಧಾರೂಢರು ಮೌನ ಆಗಿಬಿಟ್ರು, ಹೆಚ್ಚು ಮಾತಾಡಲಿಲ್ಲ ಅವಾಗ ಅವರು, ಸುಮ್ಮನೆ ಉಳಿದು ಬಿಟ್ಟರು. ಆದ್ರೆ ತನ್ನಿಂದ ತಪ್ಪಾಗೈತಿ, ಸಿದ್ಧಾರೂಢರ ಮನಸ್ಸಿಗೆ ನೋವಾಗೈತಿ ನನ್ನಿಂದ ಅಂತ ಸಿದ್ದಪ್ಪಗೆ ಗೊತ್ತಾತು, ಗುರುನಾಥಾರೂಢರಪ್ಪಗೆ. ಆದ್ರೆ ಕಾಲು ಮಿಂಚಿ ಹೋಗಿಬಿಟ್ಟಿತ್ತು, ಅಂದು ಬಿಟ್ಟಿದ್ದ. ಅಪರಾಧ ಭಾವ ಅವಾಗ ಗೊತ್ತಾಗಕತ್ತು. ಗುರುನಾಥಾರೂಢರು ಬೇರೆ ಮನೆಯಾಗಿಲ್ಲ. ಸಿದ್ಧಾರೂಢರು ಸುಮ್ಮನೆ ಆಗಿಬಿಟ್ರು. ಸಿದ್ದಪ್ಪಗೆ ಉಸಿರುಗಟ್ಟಿದಂಗೆ ಆಗಕತ್ತು, ಲಕ್ಷ್ಮವ್ವಗೂ ಉಸಿರುಗಟ್ಟಂಗೆ ಆಗಕತ್ತು. ಏನೋ ಬನ ಬನ ಹೇಳಲಾಗದಂಥ ತಳಮಲ, ಬೆಳಕಿದ್ರೂ ಸಹಿತ ಕತ್ಲೆ ಆದಂಗೆ ಅನುಭವ. ಹೊತ್ತು ಹೆತ್ತು ಎದೆ ಹಾಲು ಕುಡಿಸಿದಂಥ ತಾಯಿಯ ಕಳವಳಕ್ಕಿಂತ ಸಾಕಿ ಸಲುಹಿ ವಾತ್ಸಲ್ಯದ ಹಾಲ್ದೊರೆಯಲ್ಲಿಯೇ ಮೀಸಿದ ಲಕ್ಷ್ಮವ್ವನ ಕಳಕಳಿ ಸಾವಿರ ಪಟ್ಟು ಹೆಚ್ಚು ಇದ್ದಂತೆ ಅತಿಶಯ ಏನಲ್ಲ. ಸಿದ್ಧರ ಆ ಮೌನ ಅವಳಿಗೆ ಹುಚ್ಚು ಹಿಡಿಸಿತು. ಹಿಂದಿನ ಮೌನಕ್ಕೂ ಇಂದಿನ ಅಂತರವಿದೆಯೆನಿಸಿತು. ಅವ್ಯಕ್ತ ಧ್ವನಿಯೊಂದು ಕಾಲಗರ್ಭದಿಂದ ಹೊಮ್ಮಿ ಅವಳ ಹೃದಯ ಗಹ್ವರದಲ್ಲಿ ಪ್ರತಿಧ್ವನಿಸಿದಂತಾಯಿತು. ಆ ವೃದ್ಧೆಯ ದೇಹ ಆನೆ ಕಿತ್ತ ಗಿಡದಂತೆ ಜೋಲಿ ಹೊಡೆಯತೊಡಗಿತು. ಆದರೂ ಧೈರ್ಯ ತಂದುಕೊಂಡಳು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ಕೊಂತ ಹೋಗ್ತಾರೆ ಸಿದ್ಧಾರೂಢಪ್ಪವರ ಚರಿತ್ರದೊಳಗೆ. ಇನ್ನು ಮುಂದೆ ನಮ್ಮ ಮನಸ್ಸಿಗೆಲ್ಲವೂ ಸಹಿತ ದುಃಖವಾಗುವಂಥ ಘಟನೆಗಳನ್ನು ನಡ್ಕೊಂತ ಹೋಗತಾವ, ಅನಿವಾರ್ಯ. ಅದನ್ನು ನಾವು ಕೇಳಲಿಕ್ಕೆ ಬೇಕು. ಮುಂದೆ ಏನು ನಡೀತೈತಿ ಅಂತ ಹೇಳ್ಕಾರ ಮುಂದಿನ ಭಾಗದೊಳಗೆ ನೋಡಿ ಧನ್ಯರಾಗೋಣ.